ಎನ್ಸಿಪಿಸಿಆರ್ ನ್ಯೂಸ್ ಡೆಲ್ಲಿ ನಿರ್ದೇಶನದ ಅನ್ವಯ Pan India Rice and Rehabilitation Camp ದಿನಾಂಕ 26/2024 ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಮುದ್ದೇಬಿಹಾಳ ತಾಲೂಕಿನ ನಾಲತವಾಡ ನಗರದಲ್ಲಿ ಬಾಲಕಾರ್ಮಿಕ ಮತ್ತು ಕಿಶೋರ ಕಾಯ್ದೆಯಡಿ ನಿರೀಕ್ಷಿತ ಹಠಾತ್ ದಾಳಿಯನ್ನ ಕೈಗೊಳ್ಳಲಾಗಿತ್ತು. ಈ ಬಾಲಕಾರ್ಮಿಕ ಪದ್ಧತಿಯ ಕುರಿತು ಕರಪತ್ರ ಹಾಗೂ ಸ್ಟಿಕ್ಕರ್ ಮೂಲಕ ಸಾರ್ವಜನಿಕರಲ್ಲಿ ಹಾಗೂ ಅಂಗನವಾಡಿ, ವಿವಿಧ ಸಂಸ್ಥೆಗಳ ಮಾಲೀಕರಲ್ಲಿ ಅರಿವು ಮೂಡಿಸಲಾಯಿತು. ಕಿಶೋರ ಕಾರ್ಮಿಕರನ್ನ ರಕ್ಷಣೆ ಮಾಡಲಾಯಿತು. ದಾಳಿಯಲ್ಲಿ ಕಲಂ 17ರಡಿ ನೇಮಕಗೊಂಡ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದು, ಎಚ್ಐ ಇನಾಮದಾರ್, ಕಾರ್ಮಿಕ ನಿರೀಕ್ಷಕರು ಮುದ್ದೇಬಿಹಾಳ, ಡಾಕ್ಟರ್ ಜಿಬಿ ವಿರಕ್ತಮಠ, ವೈದ್ಯಾಧಿಕಾರಿಗಳು ನಾಲತ್ವಾಡ್, ಹನುಮಂತ ಹಬ್ಬುಲಿ, ಪೊಲೀಸ್ ಇಲಾಖೆ ನಾಲತ್ವಾಡ್, ನೀಲಮ್ಮ ಕೆಡಗಿ, ಯೋಜನಾ ನಿರ್ದೇಶಕರು ಎಸ್ಸಿಎಲ್ಪಿ ಮೌನೇಶ್ ಹೊಸ್ಮನಿ, ಮೆಹಬೂಬ್ ಸೇರಿದಂತೆ ಇನ್ನು ಅನೇಕರು ದಾಳಿಯಲ್ಲಿ ಹಾಜರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಥೋಡ್ ಜೊತೆ ಶಿಪು ರಾಠೋಡ್, NKS TV4 news, Nalatwad.